ಅದಾದ ನಂತರ ಆರೋಗ್ಯದ ಕಾರಣವಾಗಿ ಜಾಮೀನ್ ತೆಗೆದುಕೊಂಡವರು ಅದಾದ ನಂತರ ಎಲ್ಲ ಕಡೆಗಳಲ್ಲಿ ಓಡಾಡ್ತಾ ಇದ್ರು, ಥೈಲ್ಯಾಂಡ್ಗೆಲ್ಲ ಹೋಗಿ ಬಂದ್ರು. ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದೆ ಕೋರ್ಟ್. ನಟ ದರ್ಶನ್ ಅಂಡ್ ಗ್ಯಾಂಗ್ ಜಾಮೀನು ಅರ್ಜಿ ವಜಾದ ಹಿನ್ನೆಲೆ ಇವತ್ತೇ ಎಲ್ಲರ ಬಂಧನ ಆಗುತ್ತೆ. ನಾಲ್ಕು ಜನರ ಬಂಧನ ಆಲ್ರೆಡಿ ಆಗಿದೆ. ಮುಂದಿನ ನಡೆ ಬಗ್ಗೆ ಆರೋಪಿ ಜಗ್ಗ ಮತ್ತು ಅನು ಚರ್ಚೆ ಮಾಡ್ತಾ ಇದ್ದಾರೆ, ಏನ್ ಮಾಡೋದು ಅಂತ. ಚರ್ಚೆ ಬಳಿಕ ಬೈಕೇರಿ ಮನೆಯಿಂದ ಹೊರಟಿದ್ದಾರೆ ಜಗ್ಗ ಮತ್ತೆ ಅನು. ಜಿಟಿ ಜಿಟಿ ಮಳೆ ನಡುವೆ ಬೈಕೇರಿ ಸ್ನೇಹಿತರು ಹೊರಟಿದ್ದಾರೆ. ಅಜ್ಞಾತ ಸ್ಥಳಕ್ಕೆ ತೆರಳಿದ ಆರೋಪಿ ಅನು ಮತ್ತು ಜಗ್ಗ ಮಾಡಿದ್ದನ್ನು ಮಾರಾಯ ಅನ್ನೋ ರೀತಿ. ನಟ ದರ್ಶನ್ ಅಂಡ್ ಗ್ಯಾಂಗ್ ಜಾಮೀನು ಅರ್ಜಿ ವಜಾದ ಹಿನ್ನೆಲೆಯಲ್ಲಿ ಆತಂಕ ಶುರುವಾಗಿದೆ. ಚಿತ್ರದುರ್ಗದ ಇಬ್ಬರು ಆರೋಪಿಗಳಿಗೆ ಆತಂಕ ಶುರುವಾಗಿದೆ. ಮುಂದಿನ ನಡೆ ಬಗ್ಗೆ ಆರೋಪಿ ಜಗ್ಗ ಮತ್ತು ಅನು ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಬಳಿಕ ಬೈಕೇರಿ ಮನೆಯಿಂದ ಹೊರಟಿದ್ದಾರೆ ಜಗ್ಗ ಮತ್ತು ಅನು. ಬಂಧನದ ಆತಂಕ ಅವರಿಗೆ. ಏಳು ಜನ ಆರೋಪಿಗಳಲ್ಲಿ ನಾಲ್ಕು ಜನರ ಬಂಧನ ಆಲ್ರೆಡಿ ಆಗಿದೆ. ಇನ್ನುಳಿದಂತ ಆರೋಪಿಗಳ ಬಂಧನ ಆಗಬೇಕಾಗಿದೆ. ಪವಿತ್ರ ಗೌಡ ಅವರನ್ನ ಬಂಧನ ಮಾಡೋದಕ್ಕೆ ಈಗ ಪೊಲೀಸರು ಬಂದಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಅವರನ್ನ ಕರ್ಕೊಂಡು ಹೋಗ್ತಾರೆ. ಉಳಿದ ಆರೋಪಿಗಳಿಗೆ ಈಗ ಆತಂಕ ಶುರುವಾಗಿದೆ. ಉಳಿದ ಆರೋಪಿಗಳನ್ನ ಬಂಧನ ಮಾಡ್ತಾರೆ ಕೆಲವೇ ಕ್ಷಣಗಳಲ್ಲಿ. ಅನುಕುಮಾರ್ ಎ ಸೆವೆನ್ ಆರೋಪಿ ಅನುಕುಮಾರ್ ದೃಶ್ಯ ತಾವು ಗಮನಿಸ್ತಾ ಇದ್ರಲ್ಲ, ಇವನೇ ನೋಡಿ ಅನುಕುಮಾರ್, ಅನುಕುಮಾರ್ ಆರೋಪಿ ಅನುಕುಮಾರ್, ಜಗ್ಗ ಮತ್ತೆ ಅನುಕುಮಾರ್ ಇವರೀಗ ಬೈಕ್ ಹತ್ತಿ ಹೋಗಿದ್ದಾರೆ, ಅಜ್ಞಾತ ಸ್ಥಳಕ್ಕೆ ಹೋಗಿದ್ದಾರೆ. ಮುಂದೇನ್ ಮಾಡಬೇಕು ಅನ್ನುವ ಆತಂಕದಿಂದ ಅವರು ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದು ಪವಿತ್ರ ಗೌಡ ಅವರ ನಿವಾಸದ ಬಳಿ ಅಭಿಮಾನಿಗಳೆಲ್ಲ ಮಳೆ ಬರ್ತಾ ಇದ್ರು ಕೂಡ ಕೊಡೆ ಹಿಡ್ಕೊಂಡು ನಿಂತಿರುವಂತಹ ದೃಶ್ಯ ತಾವು ನೋಡ್ತಾ ಇದ್ರಿ. ಪವಿತ್ರ ಗೌಡ ಅವರ ಮನೆಯ ಮುಂಭಾಗದಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ. ಅವರ ಅಭಿಮಾನಿಗಳೆಲ್ಲ ಕೊಡೆ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ, ಕಾಯ್ತಾ ಇದ್ದಾರೆ. ಪವಿತ್ರ ಗೌಡ ಹೊರಗಡೆ ಬಂದ ತಕ್ಷಣ ಅವರನ್ನ ಪೊಲೀಸರು ಕರ್ಕೊಂಡು ಹೋಗ್ತಾರೆ. ಮೈಸೂರಿನಲ್ಲಿ ಎ ಟ್ವೆಲ್ ಲಕ್ಷ್ಮಣ್ ಬಳಿಕ ಎ ಲೆವೆನ್ ನಾಗರಾಜು ಬಂಧನ ಕೂಡ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎ ಲೆವೆನ್ ಆರೋಪಿ ನಾಗರಾಜ್ ಬಂಧನ ಆಗಿದೆ, ಅರೆಸ್ಟ್ ಆಗಿದೆ. ಈವರೆಗೂ ನಾಲ್ಕು ಜನ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಏಳು ಆರೋಪಿಗಳಿಗೆ ಜಾಮೀನು ರದ್ದಾಗಿತ್ತು. ಹೈಕೋರ್ಟ್ನಲ್ಲಿ ಸಿಕ್ಕ ಜಾಮೀನು ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾಗಿತ್ತು. A one Pavithra Gowda, A fourteen Pradosh, A twelve Lakshman, A eleven Nagaraj. ಮೈಸೂರಿನಲ್ಲಿ ಎ ಟ್ವೆಲ್ವ್ ಲಕ್ಷ್ಮಣ್ ಬಳಿಕ ಎ ಲೆವೆನ್ ನಾಗರಾಜು ಬಂಧನವೂ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವರೆಲ್ಲರದ್ದು ಒಂದೊಂದು ರೀತಿಯ ಪಾತ್ರ. ಚಿತ್ರದುರ್ಗದಿಂದ ಶೆಡ್ಡಿಗೆ ಕರ್ಕೊಂಡು ಬರೋವರೆಗೂ ಕೂಡ ಒಬ್ಬರೊಬ್ರು ಒಂದೊಂದು ರೀತಿಯಲ್ಲಿ ಈ ಕೊಲೆಯಲ್ಲಿ ಭಾಗಿಯಾದವರೇ.
ಇವರನ್ನ ಈಗ ಬಂಧನ ಮಾಡಿ, ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಇವರನ್ನ ಬಂಧನ ಮಾಡಿ ಮತ್ತೆ ಇವರಿದ್ದಂತಹ ಜೈಲಿಗೆ ಕಳಿಸ್ತಾರೆ. ಹೈಕೋರ್ಟ್ನಲ್ಲಿ ಜಾಮೀನು ರದ್ದಾದ, ಅಂದ್ರೆ ಹೈಕೋರ್ಟ್ನ ಜಾಮೀನು ಸುಪ್ರೀಂ ಕೋರ್ಟ್ನಲ್ಲಿ ರದ್ದಾದ ಹಿನ್ನೆಲೆ ಇವರನ್ನ ಕೆಲವೇ ಹೊತ್ತಿನಲ್ಲಿ ಬಂಧನ ಮಾಡ್ತಾರೆ. ಅದಕ್ಕೆ ಬೇಕಾದಂತ ಎಲ್ಲಾ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಎ ಒನ್ ಆರೋಪಿ ಪವಿತ್ರ ಗೌಡ ಅವರ ಮನೆಯ ದೃಶ್ಯ ತಾವು ನೋಡ್ತಾ ಇದ್ರಲ್ಲ, ಮಳೆ ಬರ್ತಾ ಇದೆ, ಮನೆ ಮುಂಭಾಗದಲ್ಲಿ ಅಭಿಮಾನಿಗಳು ಸೇರಿದ್ದಾರೆ, ಪವಿತ್ರ ಗೌಡ ಒಳಗಡೆ ಇದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ದೇವರಿದ್ದಾನೆ, ದೇವರ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಒಂದು ಪೋಸ್ಟ್ ಹಾಕಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಅವ್ರನ್ನ ಹೊರಗಡೆ ಕರ್ಕೊಂಡು ಬರ್ತಾರೆ. ಮಹಿಳಾ ಪೊಲೀಸ್ ಪೇದೆಗಳು ಒಳಗಡೆ ಹೋಗಿದ್ದಾರೆ. ಒಳಗಡೆ ಹೋದವರು ಪವಿತ್ರ ಗೌಡ ಅವರನ್ನ ಹೊರಗಡೆ ಕರ್ಕೊಂಡು ಬಂದು ಅವ್ರನ್ನ ಬಂಧನ ಮಾಡ್ತಾರೆ. ಪವಿತ್ರ ಗೌಡ ಈ ಪ್ರಕರಣದ ಎ ಒನ್ ಆರೋಪಿ, ಎ ಟೂ ಆರೋಪಿ ದರ್ಶನ್. ಇನ್ನುಳಿದಂತೆ ಸುಮಾರು ಏಳು ಜನ ಆರೋಪಿಗಳ ಜಾಮೀನು ರದ್ದಾದ ಹಿನ್ನೆಲೆ ಎಲ್ಲರನ್ನೂ ಕೂಡ ಇವತ್ತೇ ಬಂಧನ ಮಾಡ್ತಾರೆ. ಮೆಡಿಕಲ್ ಮಾಡಿ ಅನಂತರ ಜೈಲಿಗೆ ಕಳಿಸ್ತಾರೆ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ. ಮುಂದೇನ್ ಮಾಡ್ತಾರೆ ಇವರು ಅನ್ನೋದೇ ಕಾದುಕೊಂಡು ನೋಡ್ಬೇಕಾದಂತ ವಿಚಾರ. ಇಷ್ಟೆಲ್ಲ ಸಾಕ್ಷ್ಯ ಆಧಾರಗಳಿದ್ರು ಕೂಡ ಯಾಕೆ ಇವ್ರಿಗೆ ಜಾಮೀನು ಕೊಟ್ರಿ ಅನ್ನೋದು ಹೈಕೋರ್ಟ್ಗೆ ತರಾಟೆಗೆ ತೆಗೆದುಕೊಂಡಿತ್ತು ಸುಪ್ರೀಂ ಕೋರ್ಟ್. ಯಾಕೆ ಜಾಮೀನು ರದ್ದಾಗಬೇಕು ಅನ್ನೋದ್ರ ಬಗ್ಗೆ ಪ್ರಬಲ ವಾದ ಏನೇನಿತ್ತು ಕೇಳಿದ್ರೆ, ದರ್ಶನ್ಗೆ ಈ ಹಿಂದೆ ಕೂಡ ಅಪರಾಧದ ಹಿನ್ನೆಲೆ ಇದೆ, ಸಾಕ್ಷಿದಾರ ಪುನೀತ್ ಹೇಳಿಕೆ ದಾಖಲು ತಡವಾಗಿದೆ, ದರ್ಶನ್ ಶೆಡ್ಡಿಗೆ ಹೋಗಿದ್ದು ನೋಡಿದ್ದಕ್ಕೆ ಐದು ಸಾಕ್ಷಿಗಳಿದ್ದಾವೆ, ದರ್ಶನ್ ಪವಿತ್ರ ಗೌಡ ಲಿವಿಂಗ್ ಸಂಬಂಧದಲ್ಲಿ ಇದ್ರು, ಇದೆಲ್ಲವೂ ಕೂಡ ಜಾಮೀನು ಕೊಡಬಾರ್ದು ಅನ್ನೋದಕ್ಕೆ ಹೇಳಿದಂತ ವಾದ. ರಾಜಾತಿಥ್ಯ ನೀಡಿದ ಜೈಲರ್ಗೂ ಕಂಟಕ ಆಗಿದೆ. ದರ್ಶನ್ಗೆ ರಾಜಾತಿಥ್ಯ ನೀಡಿದ ಜೈಲರ್ ಸಸ್ಪೆಂಡ್ಗೆ ಸೂಚನೆ ಕೊಟ್ಟಿದ್ದಾರೆ. ದರ್ಶನ್ ಮತ್ತು ಆರೋಪಿಗಳು ತಕ್ಷಣವೇ ಸಮನ್ಸ್ ನೀಡಿ. ಆರೋಪಿಗಳು ಜೈಲಿನ ಲಾನ್ನಲ್ಲಿ ಸಿಗರೇಟ್ ಸೇರಿದ್ರೆ ಕ್ರಮ ತೆಗೆದುಕೊಳ್ಳಬೇಕು. ಜೈಲು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಇನ್ಮುಂದೆ ಜೈಲಿನಿಂದ ಯಾವುದೇ ಫೋಟೋ ಬಂದ್ರೆ ಕಠಿಣ ಕ್ರಮ. ಫೋಟೋ ರಿವೀಲ್ ಆದ್ರೆ ಜೈಲು ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಖಡಕ್ ಎಚ್ಚರಿಕೆ ಕೊಟ್ಟಿದೆ. ಜೈಲು ಶಿಕ್ಷೆ ಅನುಭವಿಸೋದಕ್ಕೆ ಬರುವುದು, ನಾವು ಮಾಡಿರುವಂತಹ ಪಾಪ ಕೃತ್ಯಗಳನ್ನ ಅಲ್ಲಿ ಶಿಕ್ಷೆಯ ರೂಪದಲ್ಲಿ ಕಾನೂನು ಕೊಟ್ಟ ಶಿಕ್ಷೆಯನ್ನು ಅನುಭವಿಸೋದಕ್ಕೆ ಬರೋದು. ಇಲ್ಲಿ ನೀವು ರಾಜಾತಿಥ್ಯ ಅನುಭವಿಸಿದ್ರೆ ಏನರ್ಥ ಇದೆ ಅನ್ನೋದು ಕೋರ್ಟ್ನ ವಾದ ಆಗಿತ್ತು. ಈ ನಿಟ್ಟಿನಲ್ಲಿ ಇನ್ನು ಮುಂದೆ ಜೈಲಿನ ಒಳಗಡೆ ಏನಾದ್ರೂ ರಾಜಾತಿಥ್ಯದ ಫೋಟೋ ಮತ್ತೊಂದ್ ಮಗ್ದೊಂದು ಏನಾದ್ರೂ ಸಿಕ್ತು ಅಂತೇಳಿ ಆದ್ರೆ ಕಠಿಣ ಕಠಿಣ ಕ್ರಮ ತೆಗೆದುಕೊಳ್ತೀವಿ ಅಂತೇಳಿ ಹೇಳಿದ್ದಾರೆ. ಆರ್ ಆರ್ ನಗರದ ಪವಿತ್ರ ಗೌಡ ಅವರ ನಿವಾಸ ಇದು. ಅಲ್ಲಿಯ ದೃಶ್ಯ, ನೇರ ದೃಶ್ಯಾವಳಿಯನ್ನ ತಾವು ನೋಡ್ತಾ ಇದ್ದೀರಿ. ಪವಿತ್ರ ಗೌಡ ಅವರನ್ನ ಕರೆದುಕೊಂಡು ಬರೋದಕ್ಕೆ ಪೊಲೀಸರು ಅವ್ರ ಮನೆಗೆ ಬಂದಿದ್ದಾರೆ. ಮಹಿಳಾ ಪೇದೆಗಳು ಡೋರ್ ತೆಗೆದು ಒಳಗಡೆ ಹೋಗಿದ್ದಾರೆ. ಪವಿತ್ರ ಗೌಡ ಒಳಗಡೆ ಇದ್ದಾರೆ. ಇನ್ನೆಷ್ಟು ದಿನವೋ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದು ಮಾಡಿದೆ. ಇನ್ನೆಷ್ಟು ದಿನ ಪರಪ್ಪನ ಅಗ್ರಹಾರ ಜೈಲೋ ಗೊತ್ತಿಲ್ಲ ಪವಿತ್ರ ಗೌಡಗೆ.
ಕೊಲೆ ಆರೋಪಿ ದರ್ಶನ್ಗೆ ನಟ ಧನ್ವೀರ್ ಸಾಥ್ ಕೊಟ್ಟಿದ್ದಾರೆ. ದರ್ಶನ್ ಈಗ ತಮಿಳುನಾಡಿನಿಂದ ವಾಪಸ್ ಬರ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬರ್ತಿರೋದು ಧನ್ವೀರ್. ಮಹದೇಶ್ವರ ಬೆಟ್ಟದಿಂದ ನಟ ದರ್ಶನ್ ಜೊತೆಗೆ ಧನ್ವೀರ್ ಬರ್ತಾ ಇದ್ದಾರೆ. ಪವಿತ್ರ ಗೌಡ ಅವರು ಹೊರಗಡೆ ಬರ್ತಾ ಇದ್ದಾರೆ. ಅವರ ತಾಯಿ ಪವಿತ್ರ ಗೌಡ ಅವರ ತಾಯಿ ಪವಿತ್ರ ಗೌಡ ಅವರು ಹೊರಗಡೆ ಬರ್ತಾ ಇರುವಂತಹ ದೃಶ್ಯ. ಅವರ ವಕೀಲರು ನಾರಾಯಣ ಸ್ವಾಮಿ ಅವರು, ಬಾಲನ್ ಅವರು ಕೂಡ ಇದ್ದಾರೆ ವಕೀಲರು, ಹಿರಿಯ ವಕೀಲರು. ನೋಡಿ, ದೃಶ್ಯದಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಪವಿತ್ರ ಗೌಡ ಅವರನ್ನ ಅವರ ಮನೆಯಿಂದ, ಆರ್ ಆರ್ ನಗರದ ಅವರ ಮನೆಯಿಂದ ಕರ್ಕೊಂಡು ಬರ್ತಾ ಇರುವಂತಹ ದೃಶ್ಯ ನೋಡಿ. ಪವಿತ್ರ ಗೌಡ ಅವರನ್ನ ಕರ್ಕೊಂಡು ಬರ್ತಾ ಇರುವಂತಹ ದೃಶ್ಯ ಗಮನಿಸ್ತಾ ಇದ್ದೀರಿ. ಅವರ ಸೀರೆ ಇಲ್ಲ, ಪವಿತ್ರ ಗೌಡ ಅವರು ಚೂಡಿದಾರದಲ್ಲಿದ್ದಾರೆ. ಅವ್ರ ಜೊತೆಗೆ ಅವ್ರ ತಾಯಿ ಇದ್ದಾರೆ, ಹಾಗೆ ಅವ್ರ ವಕೀಲರಿದ್ದಾರೆ, ಹಿರಿಯ ವಕೀಲ ಬಾಲನ್ ಅವರಿದ್ದಾರೆ, ಮಹಿಳಾ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ, ಅವರ ಮನೆಯವರಿದ್ದಾರೆ. ನೋಡಿ, ಅವ್ರನ್ನ ಕರ್ಕೊಂಡು ಬರ್ತಾ ಇರುವ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಪವಿತ್ರ ಗೌಡ ಹೊರಗಡೆ ಬಂದ್ರೆ ಸೀರೆ ಉಟ್ಕೊಂಡು ಬರ್ತಾ ಇದ್ರು, ಆದ್ರೆ ಈಗ ಚೂಡಿದಾರ ಹಾಕೊಂಡಿದ್ದಾರೆ ಪವಿತ್ರ ಗೌಡ. ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಜಾಮೀನು ರದ್ದಾದಂತ ಹಿನ್ನೆಲೆಯಲ್ಲಿ ಪವಿತ್ರ ಗೌಡ ಅವರಿಗೆ ಜೈಲೇ ಗತಿಯಾಗಿದೆ. ಈ ಕಾರಣದಿಂದ ಪವಿತ್ರ ಗೌಡ ಅವರನ್ನ ಕರೆದುಕೊಂಡು ಬರ್ತಾ ಇರುವಂತಹ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ. ಪೊಲೀಸರು ಹಿಂದೆ ಮುಂದೆ ಇದ್ದಾರೆ, ಪವಿತ್ರ ಗೌಡರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ನೋಡಿ, ಹಿಂದ್ಗಡೆ ಇದ್ದಂತ ಆ ಪೊಲೀಸ್ ಪೇದೆ ಹೋಗಿ ಹೋಗಿ ಬೇಗ ಹೋಗಿ ಅಂತೇಳಿ ಅವ್ರನ್ನ ತಳ್ತಾ ಮುಂದ್ಗಡೆ ಕಳಿಸ್ತಾ ಇರುವ ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಇಷ್ಟೇನೆ, ಕಾನೂನಿನ ಮುಂದೆ ಯಾರು ಯಾರು ಎಲ್ಲರೂ ಒಂದೇನೆ, ಕಾನೂನಿನ ಮುಂದೆ ಒಂದೇನೆ. ಸುಪ್ರೀಂ ಕೋರ್ಟ್ ಇವತ್ತು ಜಾಮೀನು ರದ್ದು ಮಾಡ್ತು. ಪವಿತ್ರ ಗೌಡ ನಿನ್ನೆವರೆಗೂ ಕೂಡ ಸೆಲೆಬ್ರಿಟಿ, ಆಳಿಗೊಂದು ಕಾಳಿಗೊಂದು ಎಲ್ಲ ಇತ್ತು. ಆದ್ರೆ ಇವತ್ತು ಪವಿತ್ರ ಗೌಡ ಜೈಲಿಗೆ ಹೋಗ್ಬೇಕು. ಆ ಕಾರಣದಿಂದ ಪೊಲೀಸರು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಪೊಲೀಸರು ಹೇಳ್ದಂಗೆ ಕೇಳಬೇಕು, ಸುಮ್ನೆ ಬರ್ತಾ ಇರ್ಬೇಕು ಅವ್ರ ಜೊತೆಗೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಪವಿತ್ರ ಗೌಡ ಜಾಮೀನು ರದ್ದಾಗಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಹೀಗಾಗಿ ಪವಿತ್ರ ಗೌಡ ಇನ್ನೇನು ದೂಸರಾ ಮಾತಾಡಂಗಿಲ್ಲ. ಸೀದಾ ಅವರು ಕಾನೂನಿಗೆ ತಲೆಬಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗ್ಬೇಕು ಪವಿತ್ರ ಗೌಡ. ಅವ್ರನ್ನ ಕರ್ಕೊಂಡು ಬರ್ತಾ ಇರುವಂತಹ ದೃಶ್ಯ ತಾವು ಗಮನಿಸ್ತಾ ಇದ್ರಿ. ಅವ್ರ ಜೊತೆ ವಕೀಲರಿದ್ದಾರೆ, ಪವಿತ್ರ ಗೌಡರ ಜೊತೆಗೆ ವಕೀಲರಿದ್ದಾರೆ, ಪೊಲೀಸರಿದ್ದಾರೆ, ಮಹಿಳಾ ಪೊಲೀಸರಿದ್ದಾರೆ. ಕರ್ಕೊಂಡು ಬರ್ತಾ ಇದ್ದಾರೆ ಪವಿತ್ರ ಗೌಡರನ್ನ. ದೃಶ್ಯದಲ್ಲಿ ತಾವು ನೋಡ್ತಿರೋ ಹಾಗೆ ಪವಿತ್ರ ಗೌಡರನ್ನ ಕರ್ಕೊಂಡು ಹೋಗ್ತಿರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ರಿ. ಇಷ್ಟೊತ್ತು ಪವಿತ್ರ ಗೌಡ ಒಳಗಡೆ ಇದ್ರು. ನೋಡಿ, ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೊಲೀಸ್ ಜೀಪ್ ನ ಒಳಗಡೆ. ಯಾವ ಬಿ ಎಂ ಡಬ್ಲ್ಯೂ ಇಲ್ಲ, ಯಾವ ರೇಂಜ್ ರೋವರ್ ಇಲ್ಲ, ಪೊಲೀಸ್ ಜೀಪು, ಬೊಲೆರೋ ಜೀಪು. ಆ ಜೀಪ್ ನಲ್ಲಿ ಪವಿತ್ರ ಗೌಡ ಒಳಗಡೆ ಕೂತ್ಕೊಂಡ್ರು. ಅಕ್ಕಪಕ್ಕ ಪೊಲೀಸರು ಕೂತ್ಕೋತಾರೆ, ಮಹಿಳಾ ಪೇದೆಗಳು. ಸೀದಾ ಕರ್ಕೊಂಡು ಹೋಗ್ತಾರೆ ಪವಿತ್ರ ಗೌಡ ಅವರನ್ನ. ನಂತರ ಅವರನ್ನ ಮೆಡಿಕಲ್ ಮಾಡ್ತಾರೆ. ಮೆಡಿಕಲ್ ಮಾಡಿ ಅಗೈನ್ ಅವ್ರು ಎಲ್ಲಿದ್ರು ಮೊದಲು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಪವಿತ್ರ ಗೌಡ ಅವರನ್ನ ಈಗ ಮನೆಯಿಂದಲೇ ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರು. ಆ ದೃಶ್ಯ ತಾವು ನೋಡ್ತಾ ಇದ್ದೀರಿ. ಅವರ ಮನೆ ಮುಂದೆ ಪೊಲೀಸ್ ಜೀಪ್ನಲ್ಲಿ, ಬೊಲೆರೋ ಜೀಪ್ನಲ್ಲಿ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ.
ಪವಿತ್ರ ಗೌಡ ಅವರನ್ನ ಕರೆದುಕೊಂಡು ಹೋಗುತ್ತಿರುವಂತಹ ದೃಶ್ಯ ತಾವು ನೋಡ್ತಾ ಇದ್ದೀರಿ. ಮನೆಯಿಂದ ಕರೆದುಕೊಂಡು ಹೋಗಿದ್ದಾರೆ. ಮೆಡಿಕಲ್ ಆದ ನಂತರ ಪರಪ್ಪನ ಅಗ್ರಹಾರ ಜೈಲಿಗೆ ಇವತ್ತೇ ಕಳಿಸ್ತಾರೆ. ಜಾಮೀನು ವಜಾ ಆದ ಹಿನ್ನೆಲೆ ಪವಿತ್ರ ಗೌಡ ಅವರ ಜೊತೆಗೆ ಅವರ ತಾಯಿ ಇದ್ರು, ಅವರ ವಕೀಲರೆಲ್ಲರೂ ಕೂಡ ಇದ್ರು. ಪವಿತ್ರ ಗೌಡ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡ, ಹೈ ಪ್ರೊಫೈಲ್ ಪ್ರಕರಣ ಇದು. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆಸಿದ್ದು, ಆ ನಂತರ ಈ ಪ್ರಕರಣದಲ್ಲಿ ಪವಿತ್ರ ಗೌಡ ಅವರ ಪಾಲು ಕೂಡ ಇದೆ ಅನ್ನೋದು ಕೋರ್ಟ್ ಅಲ್ಲಿ ಬಹುತೇಕ ಸಾಬೀತಾಗಿದೆ. ಈ ಕಾರಣದಿಂದ ಜಾಮೀನು ಯಾಕೆ ಕೊಟ್ರಿ ಅಂತೇಳಿ ಹೈಕೋರ್ಟ್ಗೆ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ಜಾಮೀನನ್ನ ವಜಾಗೊಳಿಸಿ ಈಗ ಪವಿತ್ರ ಗೌಡ ಅವರನ್ನ ಬಂಧನ ಕೂಡ ಮಾಡಿದೆ. ಪವಿತ್ರ ಗೌಡ ಅವರನ್ನ ಬಂಧನ ಮಾಡಿ ಕರ್ಕೊಂಡು ಹೋಗಿ.